ಬೇಸಿಗೆ ಕಾಲದಲ್ಲಿ ಬಡ ಅತ್ತೆ ಸೊಸೆಯರ ನೀರಿನ ಕಷ್ಟಗಳು. ಮೇ ತಿಂಗಳು, ಸೂರ್ಯ ಉರಿಯುತ್ತಾ ಇರುತ್ತಾನೆ. ಸೀತಾರಾಮಪುರಕ್ಕೆ ಇರುವ ಕೆರೆ ಪೂರ್ತಿಯಾಗಿ ಒಣಗಿ ಹೋಗಿದ್ದರಿಂದ ಆ ಊರಿನವರಿಗೆ ನೀರಿನ ಕಷ್ಟಗಳು ಶುರುವಾಗಿರುತ್ತೆ. ಬಡ ಅತ್ತೆ ಸೊಸೆಯರು ಶಾರದಾ, ಅನಾಮಿಕಾ ಇಬ್ಬರು ಸೇರಿ ಕೆಂಪನೆಯ ಬಿಸಿಲಿನಲ್ಲಿ ಒಂದು ನೀರಿನ ಹೊಂಡದ ಹತ್ರ ಕೂತ್ಕೊಂಡು ಚಿಕ್ಕ ಚಿಕ್ಕ ಪ್ಲೇಟ್ಸ್ ನ ಸಹಾಯದಿಂದ ಆ ನೀರಿನ ಹೊಂಡದಲ್ಲಿ ಒಸರುತ್ತಿರುವ ನೀರನ್ನು ನಿಧಾನವಾಗಿ ಜಾಗೃತಿಯಾಗಿ ಕೊಡದಲ್ಲಿ ಹಾಕುತ್ತಾ ಇರ್ತಾರೆ. ಅತ್ತೆ, ಇಷ್ಟು ಬಿಸಿಲಲ್ಲಿ ನೀವು ಯಾಕೆ ಹೇಳಿ, ಮನೆಗೆ ಹೋಗಿ, ನಾನು ಕೊಡ ತುಂಬಿದ ಮೇಲೆ ತಗೊಂಬರ್ತೀನಿ. ಮನೆಗ್ ಹೋಗ್ಬೇಕು ಅಂತ ನಂಗೂ ಇದೆ ಸೊಸೆ, ಆದ್ರೆ ನೀನು ಎರಡು ಕೊಡ ಹೇಗ್ ತಗೊಂಬರ್ತೀಯೇನೋ ಅಂತ ಆಲೋಚಿಸಿ ಇದ್ಬಿಟ್ಟೆ. ಅಯ್ಯೋ ಅತ್ತೆ, ಕೊಡದ ಮೇಲೆ ಕೊಡ ಇಟ್ಟು ಎರಡು ಕೊಡಗಳನ್ನು ಜಾಗೃತಿಯಾಗಿ ತಗೊಂಡು ಮನೆಗ್ ಬರ್ತೀನಿ. ನನ್ ಮಾತು ಕೇಳಿ ನೀವು ಮನೆಗ್ ಹೋಗಿ. ಮೊದಲೇ ಬಿಸಿಲು ಕೆಂಡದ ಹಾಗೆ ಸುಡ್ತಾ ಇದೆ, ಹೋಗಿ ಅತ್ತೆ, ಮನೆಗ್ ಹೋಗಿ. ಮನೆ ಹತ್ರ ಟೇಬಲ್ ಫ್ಯಾನ್ ಹಾಕೊಂಡು ಮಕ್ಕಳ ಜೊತೆ ಸೇರಿ ಕೂತ್ಕೊಳ್ಳಿ, ಹಾಯಾಗಿ ಮಾತುಗಳಾಡಿ ಕತೆಗಳು ಹೇಳಿ. ಇಷ್ಟು ಬಿಸಿಲಲ್ಲಿ ಮೇಲಾಗಿ ಈ ಮರುಭೂಮಿ ಜಾಗದಲ್ಲಿ ನಿನ್ನನ್ನು ಒಂಟಿಯಾಗಿ ಬಿಟ್ಟು ನಾನು ಮನೆಗೆ ಹೋಗ್ತೀನಿ ಅಂತ ಹೇಗ್ ಅಂದ್ಕೊಂಡೆ ಸೊಸೆ? ನೀನ್ ಎಷ್ಟು ಬೇಡಿಕೊಂಡ್ರು ಕಡೆಗೆ ನನ್ ಕಾಲಿಗೆ ಬಿದ್ರು. ಕೇಳ್ತಾ ಇದೀಯ ಸೊಸೆ, ನೀನು ನನ್ ಕಾಲಿಗೆ ಬಿದ್ರು ನಾನು ಇಲ್ಲಿಂದ ಹೋಗೋದಿಲ್ಲ, ನಿನ್ನ ಒಂಟಿಯಾಗಿ ಮಾಡೋದಿಲ್ಲ ಎಂದು ಅತ್ತೆ ಶಾರದ ಹೇಳಿದ ಮಾತುಗಳನ್ನು ಕೇಳಿಸಿಕೊಳ್ಳದೆ ತನ್ನಲ್ಲಿ ತಾನು, ನಮ್ಮ ಅತ್ತೆ ಏನೋ ನನ್ ಕಾಲಿಗ್ ಬಿದ್ರು ನನ್ ಕಾಲಿಗ್ ಬಿದ್ರು ಅಂತ ಎರಡ್ ಸಲ ಹೇಳಿದ್ಲು ಅಂದ್ರೆ ನಾನು ಅವಳ ಕಾಲಿಗ್ ಬೀಳ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ ಅನ್ನೋ ಮಾತು, ಇಲ್ಲಿ ಕೂಡ ಅತ್ತೆ ಅನ್ನುವ ಅಹಂಕಾರ ತೋರಿಸ್ತಾ ಇದ್ದಾಳೆ ಅನ್ನೋ ಮಾತು ಎಂದುಕೊಂಡು ಮೇಲಾಗಿ ಶಾರದಳನ್ನು ನೋಡುತ್ತಾ, ಒಂದು ಕೆಲ್ಸ ಮಾಡಿ ಅತ್ತೆ, ನೀವ್ ಹೇಗೂ ಮನೆಗ್ ಹೋಗಲ್ಲ ಅಂತ ಇದ್ದೀರಲ್ಲ, ಸರಿ ಹಾಗಾದ್ರೆ ಇಲ್ಲೇ ಇದ್ದು ಎರಡು ಕೊಡಗಳನ್ನೇ ನೀರ್ ತುಂಬಿಸ್ಕೊಂಡ್ ಬನ್ನಿ, ನಾನಂತೂ ಬಿಸಿಲನ್ನ ತಡಿಲಾರ್ದೆ ಹೋಗ್ತಾ ಇದ್ದೀನಿ, ಮನೆಗೆ ಹೊರಟೋಗ್ತೀನಿ, ಏನಂತೀರಾ? ಶಾರದಾ ಏನು ಮಾತನಾಡದೆ ಸುತ್ತಲೂ ನೋಡುತ್ತಾಳೆ. ಆ ಮರುಭೂಮಿಯಂತಹ ಸುತ್ತಲಿನ ಮರಳಿನ ಪ್ರಾಂತ್ಯದಲ್ಲಿ ಎಲ್ಲಿ ಕಂಡರೂ ಒಬ್ಬ ನರ ಮನುಷ್ಯನೂ ಕಾಣಿಸುತ್ತಾ ಇರಲಿಲ್ಲ. ಶಾರದಂಗೆ ಸ್ವಲ್ಪ ಭಯವಾಗುತ್ತದೆ. ಸೊಸೆ, ನಿನ್ನನ್ ಬಿಟ್ಟು ನಾನು ಮನೆಗೆ ಹೋಗಲ್ಲ, ನನ್ನನ್ ಬಿಟ್ಟು ನೀನ್ ಮನೆಗೆ ಹೋಗ್ಬೇಡ. ಇಬ್ಬರು ಸೇರಿಯೇ ಎರಡು ಕೊಡ ತುಂಬಿದ ಮೇಲೆ ಒಬ್ಬೊಬ್ರು ಕೊಡವನ್ನು ನೆತ್ತಿ ಮೇಲೆ ಇಟ್ಕೊಂಡು ಜಾಗೃತಿಯಾಗಿ ಒಂದು ನೀರಿನ ಹನಿ ಕೂಡ ಹಾಳಾಗದ ಹಾಗೆ ಮನೆಗೆ ತಗೊಂಡು ಹೋಗೋಣ, ಸರಿನಾ? ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ವಲ್ಲ, ದಿನ ದಿನಕ್ಕೂ ಜಗ ಮೊಂಡಿಯಾಗಿ ಬದಲಾಗ್ತಾ ಇದ್ದೀರಾ ನೀವು. ಶಾರದಾ ಏನು ಮಾತನಾಡದೆ ಹೊಂಡದಲ್ಲಿರುವ ನೀರನ್ನು ಕೊಡದಲ್ಲೇ ಹಾಕುತ್ತಾ ಇರುತ್ತಾಳೆ. ಮನೆ ಮುಂದಿರುವ ದೊಡ್ಡ ಮರದ ನೆರಳಿನಲ್ಲಿ ಬಿಸಿ ಗಾಳಿ ತಣ್ಣಗೆ ತಗಲುತ್ತಾ ಇದ್ದರೆ ಒಂದು ಮಂಚದಲ್ಲಿ ಮಕ್ಕಳು ಹರೀಶ್, ಭವ್ಯ ಮಲಗಿರುತ್ತಾರೆ. ಮತ್ತೊಂದು ಮಂಚದಲ್ಲಿ ರಮೇಶ್ ಮಲಗಿರುತ್ತಾನೆ. ಪ್ರಸಾದ್ ಮಾತ್ರ ನಿಂತುಕೊಂಡು ಮಣ್ಣಿನ ರೋಡ್ ಕಡೆ ನೋಡ್ತಾ ಇರ್ತಾನೆ. ಬೆಳಿಗ್ಗೆನೆ ನೀರಿಗಾಗಿ ಹೋದ ಅತ್ತೆ ಸೊಸೆಯರು ಇನ್ನೂ ಮನೆಗೆ ಬಂದಿಲ್ಲ. ನೀರಿಗಾಗಿ ಎಲ್ಲೆಲ್ಲಿ ತಿರುಗ್ತಾ ಇದ್ದಾರೋ ಏನೋ. ಎರಡು ಕೊಡ ನೀರಿಗಾಗಿ ಇಬ್ಬರು ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನೋ ಎಂದು ಅಂದುಕೊಂಡು ಮಂಚದಲ್ಲಿ ಮಲಗಿಕೊಂಡ ರಮೇಶನನ್ನು ನಿದ್ರೆಯಿಂದ ಎಬ್ಬಿಸುತ್ತಾನೆ. ಮಗು ರಮೇಶು, ಏಳಪ್ಪ, ಮಲ್ಕೊಂಡಿದ್ದು ಸಾಕು ಹೊತ್ತು ಏಳು. ರಮೇಶ್ ಏಳದೆ ಮತ್ತೊಂದು ಕಡೆ ತಿರುಗಿ ಮಲಗುತ್ತಾನೆ.
ಮಗು ರಮೇಶು, ನಿದ್ರೆಯಿಂದ ಏಳು ಅಂತ ಹೇಳ್ತಾ ಇದ್ರೆ ಹಾಗೆ ಪಕ್ಕಕ್ಕೆ ತಿರುಗಿ ಮಲ್ಕೋತಾ ಇದ್ಯಾಕೋ? ಹೇಳಪ್ಪ. ಬೆಳಿಗ್ಗೆನೆ ನೀರಿಗಾಗಿ ಹೋದ ಅತ್ತೆ ಸೊಸೆಯರು ಇನ್ನೂ ಮನೆಗ್ ಬಂದಿಲ್ಲ. ಆ ಮಾತನ್ನು ಕೇಳಿ ರಮೇಶ್ ಎದ್ದು ಕುತ್ಕೋತಾನೆ. ನಿದ್ದೆಯ ಮಬ್ಬಿನಲ್ಲಿ, ಇಷ್ಟು ಬಿಸಿಲಲ್ಲಿ ಹೇಗೆ ಬರ್ತಾರಪ್ಪ? ಎಲ್ಲೋ ಯಾವ್ದೋ ಮರದ ಕೆಳಗೆ ಕೂತಿರ್ತಾರೆ. ಕತ್ತಲಾಗ್ತಾ ಇರುವಾಗ ಅವರೇ ಬರ್ತಾರೆ ಬಿಡಪ್ಪ. ಹಾಗೆ ಮಣ್ಣಿನ ರೋಡ್ ಕಡೆ ನೋಡದೆ ನೀನು ಕೂಡ ತಣ್ಣಗೆ ಇರುವ ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ಹಾಯಾಗಿ ಮಲ್ಕೋ. ಇಬ್ಬರು ಹೆಂಗಸರು ಎರಡು ಕೊಡಗಳನ್ನ ತಗೊಂಡು ನೀರಿಗಾಗಿ ಎಷ್ಟೋ ದೂರ ಹೋಗಿದ್ದಾರೆ. ಅವ್ರ ಬಗ್ಗೆ ಆಲೋಚಿಸದೆ ಹೇಗೆ ಮಲ್ಕೋಬೇಕು ಅನ್ಸ್ತಾ ಇದೆಯೋ ನಿಂಗೆ? ಅಪ್ಪ, ಈ ಅತ್ತೆ ಸೊಸೆಯರೇನೋ ಅಮಾಯಕರಲ್ಲ, ಇಬ್ಬರು ಗಡಸುಗೀತಿಯರೇ, ಮಾತುಗಾರರು. ಯಾರಾದ್ರೂ ಏನಾದ್ರೂ ಅಂದ್ರೆ ಏನು ಮಾತ್ರವೂ ಸುಮ್ಮನಿರೋರಲ್ಲ. ಇಬ್ಬರು ಸೇರಿ ಫೈಟಿಂಗ್ ಮಾಡ್ತಾರೆ. ಇಬ್ಬರು ಸೇರಿ ಆ ಎರಡು ಕೊಡಗಳು ತುಂಬಾ ನೀರ್ ತಗೊಂಡ್ಬರ್ತಾರೆ ಹೊರತು ನೀನು ಮಲ್ಕೋಪ್ಪ. ಅರೆ, ಮಲ್ಕೊಳ್ಳೋದಕ್ಕೆ ನನ್ ಮನಸ್ಸು ಒಪ್ಕೋತಾ ಇಲ್ವೋ? ಕನಿಷ್ಠ ಅತ್ತೆ ಸೊಸೆಯರಿಗಾಗಿ ಕೊಡೆ ಆದ್ರೂ ತಗೊಂಡ್ ಹೋಗ್ತೀನಿ. ನೀನು ಮಾತ್ರ ಮಕ್ಕಳನ್ನ ನೋಡ್ತಾ ಇರು, ನಿದ್ದೆ ಮತ್ತಿನಲ್ಲಿ ಇರ್ಬೇಡ. ಮಕ್ಕಳು ಅವಾಗವಾಗ ಎದ್ದು ನೀರ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಸರಿಯಪ್ಪ, ನಾನ್ ನೋಡ್ಕೋತೀನಿ ಬಿಡು. ಆದ್ರೂ ಅತ್ತೆ ಸೊಸೆಯರು ಯಾವ ದಿಕ್ಕಿಗೆ ಹೋಗಿದ್ದಾರೆ ಅಂತ ನೀನ್ ಎಲ್ಲಿಗೆ ಹೋಗ್ತೀಯ ಹೇಳು? ಎಲ್ಗೂ ಬೇಡಪ್ಪ, ಈ ಮರದ ನೆರಳಲ್ಲಿ ಸ್ವಲ್ಪ ತಾಯಾಗಿರೋ. ಮಗ ರಮೇಶ ಹೇಳಿದ ಮಾತಿಗೆ ಪ್ರಸಾದಂಗೆ ಕೋಪ ಬರುತ್ತೆ. ಬೈಯದೆ ಕೊಡೆ ಹಿಡಿದುಕೊಂಡು ಅತ್ತೆ ಸೊಸೆಯರಿಗಾಗಿ ಹೊರಗೆ ಹೊರಡುತ್ತಾನೆ. ಹಾಗೆ ಮಣ್ಣಿನ ರೋಡ್ ಮೇಲೆ ನಡೆಯುತ್ತಾ, ನೀರಿಗಾಗಿ ಅತ್ತೆ ಸೊಸೆಯರು ಯಾವ ಕಡೆ ಹೋಗಿದ್ದಾರೋ ಏನೋ. ಕೆರೆ ಅಂತೂ ಒಣಗಿ ಹೋಗಿದೆ, ತೊರೆಯು ಕೂಡ ಒಣಗಿ ಹೋಗಿದೆ. ಇನ್ನು ನೀರಿಗಾಗಿ ಎಲ್ಲಿಗೆ ಹೋಗಿದ್ದಾರೋ ಏನೋ. ಆದ್ರೂ ಹೆಸರಿಡ್ದು ಕರೀತಾ ಹೋಗ್ತಾ ಇರ್ತೀನಿ. ಯಾವ ಕಡೆಯಿಂದ ಕರೆ ಕೇಳಿಸಿದ್ರೆ ಆ ಕಡೆ ಹೋಗ್ತೀನಿ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾನೆ. ನೀರಿನ ಹೊಂಡದ ಹತ್ರ ಕೂತ್ಕೊಂಡ ಅತ್ತೆ ಸೊಸೆಯರು ಅತಿ ಕಷ್ಟದಿಂದ ತಮ್ಮ ಎರಡು ಕೊಡಗಳನ್ನು ನೀರಿನಿಂದ ತುಂಬಿಕೊಳ್ಳುತ್ತಾರೆ. ಅತ್ತೆ, ದೇವರ ದಯೆಯಿಂದ ನಮ್ಮ ಎರಡು ಕೊಡಗಳು ತುಂಬಿದೆ, ಇನ್ನು ಮನೆಗೆ ಹೋಗೋಣ ಬನ್ನಿ. ಈ ಹೊಂಡನ ಹೀಗೆ ಬಿಡದೆ ಅಗೆದ ಮಣ್ಣನ್ನು ಹಾಕಿ ಬಿಡ್ತೀನಿ ಸೊಸೆ. ಅಯ್ಯೋ ಅತ್ತೆ, ಹಾಗೆ ಮಾಡ್ಬೇಡಿ. ಮೊದಲೇ ನಮ್ಮೂರಲ್ಲಿ ನೀರಿಗೆ ಬಹಳ ಕಷ್ಟವಾಗಿದೆ ಅಲ್ವಾ? ನೀರಿಗಾಗಿ ಯಾರಿಗೆ ತಿಳಿದ ದಾರಿಯಲ್ಲಿ ಎಷ್ಟು ದೂರ ಅಂದ್ರೆ ಅಷ್ಟು ದೂರ ಹೋಗ್ತಾ ಇದ್ದಾರೆ. ಅದೆಲ್ಲ ನನಗ್ ಗೊತ್ತು ಕಣೆ ಸೊಸೆ, ಈಗ ನಾನೇನ್ ಮಾಡ್ಬೇಕದ್ ಹೇಳು? ಅತ್ತೆ, ನೀರಿನ ಹೊಂಡನ ಹಾಗೆ ಇಟ್ಟುಬಿಡಿ. ನೀರಿಗಾಗಿ ಯಾರಾದ್ರೂ ಈ ಕಡೆ ಬಂದವರಿಗೆ ಈ ತೊರೆ ಕಾಣಿಸುತ್ತೆ. ಅವರು ಸಂತೋಷ ಪಡುತ್ತಾ ನಮ್ಮನ್ನ ಮೆಚ್ಚಿಕೋತಾರೆ. ಬೇಕಾದಷ್ಟು ನೀರನ್ನ ನಮ್ಮ ಹಾಗೆ ಹಿಡ್ಕೊಂಡು ತಗೊಂಡೋಗ್ತಾರೆ. ಮತ್ತೆ ಇಷ್ಟು ಜಾಲಿಯಾಗಿ ನೀನ್ ಇರ್ಬಾರ್ದಮ್ಮ. ನಮ್ಗಾಗಿ ಯಾರಾದ್ರೂ ಆಲೋಚಿಸ್ತಾರೆ ಹೇಳು? ನಾವು ಮಾತ್ರ ಅವ್ರಿಗಾಗಿ ಯಾಕೆ ಆಲೋಚಿಸ್ಬೇಕು? ಅದಕ್ಕೆ ಸೊಸೆ, ನಾನು ವಿಷಯದಲ್ಲಿ ನಿನ್ ಮಾತನ್ ಕೇಳೋದೇ ಇಲ್ಲ. ನಾನು ಈ ನೀರಿನ ಹೊಂಡನ ಮಣ್ಣಿನಿಂದ ತುಂಬುತ್ತೀನಿ. ನಿಂಗೆ ಕೋಪ ಬಂದ್ರು ಆವೇಶ ಬಂದ್ರು ಹಚ್ಕೊಳ್ಳಲ್ಲ. ಅತ್ತೆ, ಎದುರ್ನವರು ಸಗಣಿ ತಿಂತಾರೆ, ನೀವು ಕೂಡ ತಿಂತೀರಾ? ಚೇಚೆ, ನಾನ್ಯಾಕೆ ಸಗಣಿ ತಿಂತೀನಿ? ನಾನೇನು ಹಸುನಾ ಎಮ್ಮೆನಾ? ಯಾರೋ ಏನೋ ಮಾಡಿದ್ರು ಅಂತ ನಾವು ಕೂಡ ಹಾಗೆ ಮಾಡಿದ್ರೆ ಇನ್ನು ಅವರಿಗೂ ನಮ್ಗೆ ಏನ್ ಭೇದ ಇರುತ್ತೆ ಅತ್ತೆ?
ಇನ್ನು ಅವರ ಪಾಪ ಅವರಿಗೆ, ನಮ್ಮ ಪುಣ್ಯ ನಮಗೆ. ಬನ್ನಿ. ಆದ್ರೂ ನಮ್ಗೆ 2 ಕೊಡ ನೀರು ಸರಿ ಹೋಗೋದಿಲ್ವಲ್ಲ, ಈ ನೀರೆಲ್ಲ ಮನೆಯಲ್ಲಿ ದೊಡ್ಡ ಕೊಡದಲ್ಲಿ ಹಾಕಿ ನಾವೇ ಮತ್ತೆ ಬರಬೇಕು, ಆಗ ಮತ್ತೆ ತುಂಬ್ಕೋಬೇಕು. ಸರಿ ಬಿಡು ಸೊಸೆ, ನೀನು ಅಷ್ಟೊಂದು ಹೇಳ್ತಿದ್ಯಾ, ಆದ್ರಿಂದ ನಾನು ಈ ನೀರಿನ ಹೊಂಡನ ಮಣ್ಣಿನಿಂದ ತುಂಬಲ್ಲ, ಹಾಕಿ ಇಡ್ತೀನಿ. ನೀರಿಗಾಗಿ ಬಂದವರು ಬೇಕಾದಷ್ಟು ನೀರನ್ನು ತಗೊಂಡು ಹೋಗ್ತಾರೆ. ಇನ್ನು ನಾವು ಮನೆಗೆ ಹೋಗೋಣ ಬಾ. ಶಾರದಾ ಅನಾಮಿಕ ಮಾತನಾಡಿಕೊಂಡು ನೀರಿನಿಂದ ತುಂಬಿರುವ ಕೊಡಗಳನ್ನು ಒಬ್ಬೊಬ್ಬರು ನೆತ್ತಿಯ ಮೇಲೆ ಜಾಗೃತಿಯಾಗಿ ಹಿಡಿದುಕೊಂಡು ಮನೆಯ ಕಡೆ ನಡೆಯುತ್ತಾ ಇರ್ತಾರೆ. ಅವರು ಬರುತ್ತಿರುವ ದಾರಿಯಲ್ಲಿಯೇ ಮುಂದಕ್ಕೆ ಪ್ರಸಾದ್ ಹೋಗ್ತಾ ಇರ್ತಾನೆ. ಶಾರದಾ, ಸೊಸೆ, ಅಮ್ಮ ಅನಾಮಿಕಾ ಎಂದು ಕರೆಯುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾನೆ. ಅವನ ಕರೆಗಳು ಶಾರದಾ ಅನಾಮಿಕಾ ಇಬ್ಬರೂ ಕೇಳಿಸಿಕೊಳ್ಳುತ್ತಾರೆ. ಅತ್ತೆ, ಮಾವಯ್ಯ ನಮ್ಮನ್ನ ಕರೀತಾ ಬರ್ತಾ ಇರೋ ಹಾಗಿದೆ. ಆ ಕರೆ ಕೇಳಿದ್ರಾ? ನಿಮ್ಗೆ ಕೇಳಿಸ್ತಾ? ಕೇಳಿಸ್ತು ಸೊಸೆ. ಮುದುಕ ಮನೆ ಹತ್ರ ಇರಲಾರ್ದೆ ಈ ಬಿಸಿಲಲ್ಲಿ ನಮ್ಮನ್ನ ಕರೆದು ಯಾಕೆ ಬರ್ತಾ ಇರೋ ಹಾಗಿದೆ? ಮಾವಯ್ಯನ ನೋಡಿದ್ಮೇಲೆ ನಾನು ಕೇಳ್ತೀನಿ ಅತ್ತೆ ಎಂದು ನಡೆದುಕೊಂಡು ಮುಂದಕ್ಕೆ ಹೋಗುತ್ತಾ ಇರುವಾಗ ಕೊಡೆ ಹಿಡಿದುಕೊಂಡು ಎದುರಿಗೆ ಬರುತ್ತಾ ಇರುವ ಪ್ರಸಾದ್ ಕಾಣಿಸುತ್ತಾನೆ. ಅನಾಮಿಕಾ ಆ ಕೊಡೆಯನ್ನು ನೋಡಿ, ಅತ್ತೆ, ಮಾವಂಗಿ ನೀವಂದ್ರೆ ಎಷ್ಟು ಪ್ರೇಮ, ನೀವು ಬಿಸಿಲಿನಲ್ಲಿ ಒಣಗದೇ ಇರೋದಕ್ಕೆ ನಿಮಗಾಗಿ ಕೊಡೆ ಹಿಡ್ಕೊಂಡು ಬಂದಿದ್ದಾರೆ. ಆ ಮಾತಿಗೆ ಪ್ರಸಾದ್ ಸ್ವಲ್ಪ ತತ್ತರಿಸುತ್ತಾ, ಅಯ್ಯೋ ಸೊಸೆ, ನಾನು ಕೊಡೆ ಹಿಡ್ಕೊಂಡ್ ಬಂದಿದ್ದು ಒಬ್ಬ ನಿಮ್ಮ ಅತ್ತೆಗಾಗಿ ಅಲ್ಲಮ್ಮ, ನಿಮ್ಮ ಅತ್ತೆ ಸೊಸೆಯರಿಬ್ಬರಿಗಾಗಿ. ಇಬ್ಬರು ಬೆಳಿಗ್ಗೆ ತಿಂಡಿ ಕೂಡ ಸರಿಯಾಗಿ ತಿನ್ನದೆ ನೀರಿಗಾಗಿ 2 ಕೊಡ ಹಿಡ್ಕೊಂಡು ಹೋಗ್ತಾ ಇದ್ದೀರಾ. ಟೈಮ್ ಹೋಗ್ತಾ ಇದ್ದಾಗೆ ಬಿಸಿಲು ಹೆಚ್ಚಾಗ್ತಿದೆ ಹೊರತು ನೀವು ಬರ್ತಾನೆ ಇಲ್ಲ. ಈ ಬಿಸಿಲನ್ನ ಹೇಗೆ ತಟ್ಕೋತೀರಾ ಅಂತ ದುಃಖವಾಗಿ ಕೊಡೆ ಹಿಡ್ಕೊಂಡು ನಿಮ್ಮನ್ನ ಹೀಗೆ ಕರ್ಕೊಂಡು ಬರ್ತಾ ಇದ್ದೀನಿ ತಾಯಿ. ಬಹಳ ಸಂತೋಷ ಮಾವಯ್ಯ, ಅತ್ತೆಗೆ ಕೊಡೆ ಹಿಡೀರಿ. ಇನ್ನೊಂದ್ ವರ್ಷ ಹೋದ್ರೆ ಪೆನ್ಷನ್ ತಗೊಳ್ಳೋ ವಯಸ್ಸು ಬರುತ್ತಲ್ಲ, ಬಿಸಿಲನ್ನ ತಡಿಲಾರ್ದೆ ಹೋಗ್ತಾ ಇದ್ದಾರೆ. ಸೊಸೆ, ನಂಗೆ ಪೆನ್ಷನ್ ತಗೊಳ್ಳುವ ವಯಸ್ಸು ಬಂದ್ರು ನಾನು ಬಹಳ ಗಟ್ಟಿ ಪಿಂಡ. ಬಿಸಿಲು, ಮಳೆ, ಚಳಿ ನನ್ನನ್ನೇನು ಮಾಡೋದಿಲ್ಲ, ಆ ಮೂರು ನನ್ನ ನೋಡಿ ಓಡಿ ಹೋಗುತ್ತೆ ಎಂದು ಹೇಳುತ್ತಾ ಇರುವಾಗ ಆಕಾಶದಲ್ಲಿ ಉರಿಯುತ್ತಿರುವ ಸೂರ್ಯ ಒಂದು ಮೋಡದ ಹಿಂದಕ್ಕೆ ಹೋಗುತ್ತಾನೆ. ಸ್ವಲ್ಪ ವಾತಾವರಣ ತಣ್ಣಗಾಗುತ್ತೆ. ನೋಡ್ದೆ ಸೊಸೆ, ನಾನ್ ಹೀಗೆ ಅನ್ನೋ ಇಲ್ವೋ, ಸೂರ್ಯ ಹೇಗೆ ಬಚ್ಚಿಕೊಂಡ, ನಾವಂದ್ರೆ ಹಾಗಿರುತ್ತೆ ಹಾಗೆ ಎಂದು ಅನ್ನುತ್ತಾ ಇರುವಾಗ ಆಕಾಶದಲ್ಲಿ ಮೋಡ ಪಕ್ಕಕ್ಕೆ ಸರಿದಿದ್ದರಿಂದ ಉರಿಯುತ್ತಿರುವ ಸೂರ್ಯ ಮತ್ತೆ ಹೊರಗೆ ಬರುತ್ತಾನೆ. ಬಿಸಿಲು ತಗುಲುತ್ತಾ ಇದ್ದಿದ್ದರಿಂದ ಶಾರದ ತಡೆಯಲಾರದೆ, ಏನಯ್ಯ ಕೊಡೆ ಹಿಡಿಯಯ್ಯ, ಬಿಸಿಲನ್ನ ತಡಿಲಾರದೆ ಹೋಗ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುತ್ತಾಳೆ. ಪ್ರಸಾದ್ ಶಾರದಂಗೆ ಕೊಡೆ ಹಿಡಿಯುತ್ತಾನೆ. ಶಾರದಾ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಮನೆಗೆ ಬರುತ್ತಾರೆ. ಹರೀಶ್, ಭವ್ಯ, ರಮೇಶ್ ಮೂವರು ನಿದ್ರೆಯಿಂದೆದ್ದು ಮಂಚದಲ್ಲಿ ಕುತ್ಕೋತಾರೆ. ಅಮ್ಮ, ನಂಗ್ ತುಂಬಾ ಬಾಯಾರಿಕೆ ಆಗ್ತಿದೆ, ನೀರ್ ತಗೊಂಬಾ. ನಂಗ್ ಕೂಡ ನೀರ್ ತಗೊಂಬಾ ಮಮ್ಮಿ. ಅಮ್ಮ, ನಂಗ್ ಕೂಡ ನೀರ್ ತಗೊಂಬಾ ಎಂದು ರಮೇಶ್ ಹೇಳುತ್ತಲೇ ಮಕ್ಕಳು ನಗುತ್ತಾರೆ. ರಮೇಶ್ ಮಕ್ಕಳನ್ನು ನೋಡಿ, ನಾನ್ ಕರೆದಿದ್ದು ನಿಮ್ಮಮ್ಮಿ ಅಲ್ಲಪ್ಪ, ನಮ್ಮಮ್ಮಿನ ಎಂದು ಹೇಳುತ್ತಾ ಇರುವಾಗಲೇ ಅನಾಮಿಕ ಎರಡು ಕೈಯಿಂದ 2 ಗ್ಲಾಸ್ ತುಂಬಾ ನೀರನ್ನು ತುಂಬಿಕೊಂಡು ಮಕ್ಕಳ ಹತ್ರ ಬರುತ್ತಾಳೆ. ಮಕ್ಕಳಿಗೆ ನೀರು ಕೊಡುತ್ತಾಳೆ.
ಅಪ್ಪ, ನಾವು ನಮ್ಮ ಮಮ್ಮಿನ ನೀರ್ ಕೇಳಿದ್ವಿ, ನಮ್ಮ ಮಮ್ಮಿ ತಗೊಂಡ್ಬಂದ್ರು. ನೀನು ನಿನ್ ಮಮ್ಮಿನ ನೀರ್ ಕೇಳ್ದೆ, ಇನ್ನು ತಗೊಂಬಂದಿಲ್ಲ ಎಂದು ನಗುತ್ತಾ ಇರುತ್ತಾರೆ. ಹಾಗೆ ಅನಾಮಿಕ ತೆಗೆದುಕೊಂಡು ಬಂದ ಗ್ಲಾಸ್ ತುಂಬಿದ ನೀರನ್ನು ಮಕ್ಕಳಿಬ್ಬರು ಕುಡಿಯುತ್ತಾರೆ. ಇಷ್ಟರಲ್ಲಿ ಶಾರದಾ ತನ್ನ ಮಗ ರಮೇಶನಿಗಾಗಿ ನೀರ್ ತಗೊಂಡ್ಬಂದು ಕೊಡ್ತಾಳೆ. ರಮೇಶ್ ಕೂಡ ನೀರನ್ನು ಕುಡಿಯುತ್ತಾನೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರಿಬ್ಬರು ಬಿಸಿಲಿನ ಹೊತ್ತು ಎಷ್ಟೋ ಕಷ್ಟಪಟ್ಟು ತೆಗೆದುಕೊಂಡು ಬಂದ ನೀರನ್ನು ಅತಿ ಜಾಗ್ರತೆಯಿಂದ ಉಪಯೋಗಿಸುತ್ತಾ ಬಿಸಿಲು ಕಾಲವನ್ನು ಕಡಿತಾ ಇರ್ತಾರೆ. ಇಂತಹ ಪರಿಸ್ಥಿತಿ ಬಿಸಿಲು ಕಾಲದಲ್ಲಿ ಅನಾಮಿಕಳದ್ದು ಶಾರದಳದ್ದು ಮಾತ್ರವೇ ಅಲ್ಲ, ಅನೇಕ ಗ್ರಾಮಗಳಲ್ಲಿ ನೀರಿಗಾಗಿ ಇಂತಹ ಅವಸ್ಥೆನೆ ಪಡ್ತಾ ಇರ್ತಾರೆ. ನೀವು ಕೂಡ ಯಾವಾಗಲಾದರೂ ನೀರಿನ ಹೊಂಡದಲ್ಲಿ ನೀರನ್ನು ತೆಗೆದುಕೊಂಡಂತ ಅನುಭವವಿದೆಯಾ? ಒಂದು ವೇಳೆ ಇದ್ದದ್ದಾದರೆ ಕಾಮೆಂಟ್ ರೂಪದಲ್ಲಿ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಹೆಲಿಕಾಪ್ಟರ್ನಲ್ಲಿ ಅತ್ತೆಯವರ ಮನೆಗೆ ಬಂದ ರಿಚ್ ಸೊಸೆ. ರಮೇಶ್ ಅರವಿಂದ್ ಇಬ್ಬರು ಒಳ್ಳೆಯ ಸ್ನೇಹಿತರು. ಸಿಟಿಯಲ್ಲಿ ಚಿಕ್ಕದಾದ ರೂಮ್ ಅನ್ನು ಬಾಡಿಗೆ ತಗೊಂಡಿರ್ತಾರೆ. ಅರವಿಂದ್ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತಾನೆ. ರಮೇಶ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಸಂಪಾದಿಸಿದ ದುಡ್ಡಿನಲ್ಲಿ ತನಗೆ ಬೇಕಾದಷ್ಟು ದುಡ್ಡನ್ನು ಹತ್ತಿರವಿಟ್ಕೊಂಡು ಮಿಕ್ಕ ದುಡ್ಡನ್ನು ಊರಿನಲ್ಲಿ ಅವನ ಬಡ ತಂದೆ ತಾಯಿಯರು ಶಾರದಾ ಪ್ರಸಾದರಿಗೆ ಕಳಿಸ್ತಾ ಇರ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಊರಿನಲ್ಲಿಯೇ ಕೂಲಿ ಕೆಲಸ ಮಾಡಿಕೊಳ್ತಾ ಜೀವಿಸ್ತಾ ಇರ್ತಾರೆ. ಅವರ ಖರ್ಚುಗಳನ್ನು ಅವರ ಕಷ್ಟಗಳ ಮೇಲೆ ಬಂದ ದುಡ್ಡಿನಿಂದಲೇ ತೀರಿಸಿಕೊಳ್ಳುತ್ತಾ ಮಗ ರಮೇಶ ಕಳಿಸಿದ ದುಡ್ಡಿನಲ್ಲಿ ಒಂದು ರೂಪಾಯಿ ಕೂಡ ಉಪಯೋಗಿಸದೆ ತುಂಬಾ ತಿಳಿದ ಸುದರ್ಶನ್ ಅನ್ನುವ ಚಿಟ್ಟಿ ನಡೆಸುವವನ ಹತ್ತಿರ 5 ಲಕ್ಷ ರೂಪಾಯಿಗಳಿಗೆ ಚಿಟ್ಟಿ ಕಟ್ತಾ ಇರ್ತಾರೆ. ಈ ತಿಂಗಳು ಚಿಟ್ಟಿ ದುಡ್ಡು ಅವರಿಗೆ ಬಂದಿದ್ದರಿಂದ ಶಾರದಾ ಪ್ರಸಾದ್ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಏನಯ್ಯ, ಮಗನ್ಗೆ ನಾಳೆ ಒಂದ್ಸಲ ಮನೆಗ್ ಬಾ ಅಂತ ಫೋನ್ ಮಾಡಿ ಹೇಳಿ. ನಾನ್ ಹೇಳ್ತೀನಿ ಹೊರತು ಮಗ ಬರ್ತಾನೋ ಇಲ್ವೋ ಶಾರದಾ? ಹೇಳೋ ವಿಧದಿಂದ ಹೇಳಿದ್ರೆ ನಿಜವಾಗಿ ಬರ್ತಾನೆ. ಆ ಹೇಳೋದೇನೋ ನೀನೇ ಹೇಳ್ಬೋದಲ್ಲ ಶಾರದಾ. ಮಗಂಗೆ ಫೋನ್ ಮಾಡಿ ಕೊಡಿ, ನಾನೇ ಹೇಳ್ತೀನಿ. ಪ್ರಸಾದ್ ತಮ್ಮ ಮಗ ರಮೇಶನ್ಗೆ ಫೋನ್ ಮಾಡುತ್ತಾನೆ. ಆ ಫೋನ್ ಅನ್ನು ಶಾರದಂಗೆ ಕೊಡ್ತಾನೆ. ಆಗ ರಮೇಶ್ ಕ್ಯಾಬ್ ಡ್ರೈವ್ ಮಾಡ್ತಾ ಇರ್ತಾನೆ. ತನ್ನ ಸೆಲ್ ಫೋನ್ ರಿಂಗ್ ಆಗಿದ್ದರಿಂದ ಕಾರನ್ನು ರೋಡ್ ಪಕ್ಕದಲ್ಲೇ ನಿಲ್ಲಿಸುತ್ತಾನೆ. ತನ್ನ ತಾಯಿ ಜೊತೆ ಫೋನಲ್ಲಿ ಮಾತಾಡ್ತಾನೆ. ಹಲೋ ಅಮ್ಮ, ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗಿದ್ದಾರಲ್ಲ? ನಾವಿಲ್ಲಿ ಚೆನ್ನಾಗಿ ಇದೀವಿ ಮಗನೇ, ಆದ್ರೆ ನಿನ್ನನ್ನೇ ನೋಡ್ಬೇಕು ಅನಿಸ್ತಾ ಇದೆ. ನಾಳೆ ಬರ್ಬೋದಲ್ಲ ಮಗನೇ? ನಿನಗಿಷ್ಟವಾದ ಮೀನಿನ ಸಾರು ಮಾಡಿರ್ತೀನಿ. ಹೋದ್ ವಾರ ಬಂದೆ ಅಲ್ಲಮ್ಮ, ಮತ್ತೆ ಈ ವಾರ ಕೂಡ ಬಾ ಅಂದ್ರೆ ಹೇಗೆ ಹೇಳು? ಮಗು ರಮೇಶು, ಈ ಒಂದು ವಾರ ಮಾತ್ರ ಬಂದ್ ಹೋಗೋ, ಇನ್ನು ನಾನು ಮತ್ತೆ ಫೋನ್ ಮಾಡಿ ಬಾ ಅಂತ ಕರೆಯಲ್ಲ, ಸರಿನಾ? ಸರಿ ಅಮ್ಮ, ನಾಳೆ ಮನೆಗ್ ಬರ್ತೀನಿ. ಮನೆ ಹತ್ರನೇ ಜಾಗೃತಿಯಾಗಿರಿ ಎಂದು ಫೋನ್ ಇಟ್ಟು ಕಾರನ್ನು ಜಾಗ್ರತೆಯಿಂದ ಡ್ರೈವ್ ಮಾಡ್ಕೋತಾ ಮುಂದಕ್ಕೆ ಹೋಗ್ತಾ ಇರ್ತಾನೆ. ರೋಡ್ ಮೇಲೆ ಒಂದು ರಿಚ್ ಕಾರಿನ ಪಕ್ಕದಲ್ಲಿ ಮೈತುಂಬ ಸೀರೆ ಉಟ್ಕೊಂಡು ಒಡವೆ ಹಾಕಿಕೊಂಡು ಚಿಕ್ಕದಾದ ಹ್ಯಾಂಡ್ ಬ್ಯಾಗ್ ಅನ್ನು ಭುಜಕ್ಕೆ ಹಾಕಿಕೊಂಡು ಅನಾಮಿಕಾ ನಿಂತಿರ್ತಾಳೆ.
ರೋಡ್ ಮೇಲೆ ಆ ಕಡೆ ಈ ಕಡೆ ಹೋಗ್ತಾ ಇರುವವರು ಒಡವೆಗಳಿಂದಿರುವ ಅನಾಮಿಕಳನ್ನು ನೋಡುತ್ತಾ ಯಾವುದೋ ಒಡವೆಗಳ ಆಡ್ ಶೂಟ್ ಮಾಡ್ತಾ ಇದ್ದಾರೆ ಅಂದುಕೊಂಡು ಮಾತಾಡ್ತಾ ಹೋಗ್ತಾ ಇರ್ತಾರೆ. ಅನಾಮಿಕಾ ಅವರ ನೋಟವನ್ನು ಹಚ್ಚಿಕೊಳ್ಳದೆ ಕ್ಯಾಬ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಆಗಲೇ ರಮೇಶ್ ಹೋಗ್ತಾ ಇರುವ ಕಾರು ಕಾಣಿಸುತ್ತೆ. ಅನಾಮಿಕಾ ಕಾರನ್ನ ನಿಲ್ಲಿಸುತ್ತಾಳೆ. ರಮೇಶ್ ಕಾರಿನಿಂದ ಇಳಿದು ಅನಾಮಿಕಳನ್ನು ಅದ್ಭುತವಾಗಿ ನೋಡ್ತಾ, ದೇವೇಂದ್ರನ ಮಗಳ ಹಾಗೆ ಎಷ್ಟು ಅಂದವಾಗಿದ್ದಾಳೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಗಟ್ಟಿಯಾಗಿ ಕರೆಯುತ್ತಾಳೆ. ಮಿಸ್ಟರ್ ತ್ರಿನಾಥ್ ರಾವ್ ಮನೆಗೆ ನಡೆಸು ಎಂದು ಹೇಳುತ್ತಾಳೆ. ರಮೇಶ್ ಎಚ್ಚೆತ್ತುಕೊಂಡು, ಮೇಡಮ್, ಇದು ನೀವು ಬುಕ್ ಮಾಡಿದ ಕ್ಯಾಬ್ ಅಲ್ಲ ರೀ. ಇದು ಕ್ಯಾಬ್ ಹೌದಾ ಅಲ್ವಾ? ಅದು ಮಾತ್ರ ಹೇಳು. ಕ್ಯಾಬೇ ಮೇಡಮ್. ಮತ್ತೆ ಆರ್ಗ್ಯೂ ಏನಕ್ಕೆ ಮಿಸ್ಟರ್? ತ್ರಿನಾಥ್ ರಾವ್ ಮನೆಗೆ ಹೋಗೋಣ ನಡಿ. ಸಾರಿ ಮೇಡಮ್, ಅವ್ರ ಮನೆವರೆಗೂ ಹೋಗಲ್ಲ. ನಾನಿದ್ದೀನಲ್ಲ, ಮೊದ್ಲು ನೀನ್ ನಡೆಸು ಎಂದು ಅನಾಮಿಕಾ ಕಾರಿನಲ್ಲಿ ಕೂತ್ಕೋತಾಳೆ. ರಮೇಶ್ ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾನೆ. ಅನಾಮಿಕಾ ಫೋನ್ ನಲ್ಲಿ, ಡ್ಯಾಡಿ ನನ್ ಕಾರು ಹಾಳಾಗಿದೆ, ನಾನು ಕ್ಯಾಬಲ್ಲಿ ಬರ್ತಾ ಇದ್ದೀನಿ, don't worry ಎಂದು ಮಾತನಾಡುತ್ತಾ ಇರ್ತಾಳೆ. ರಮೇಶ್ ಕೇರ್ಫುಲ್ ಆಗಿ ರೋಡನ್ನು ನೋಡ್ತಾ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಓಹೋ, ಈ ಹುಡುಗಿ ತ್ರಿನಾಥ್ ರಾವರ ಮಗಳನ್ನ ಮತ್ತು ಅಂದ್ರೆ ನೋಡದೇ ಇರೋದೇ ಒಳ್ಳೇದು. ಆದ್ರೆ ಇಷ್ಟು ಅಂದವನ್ನು ಕಣ್ಣು ಮುಂದೆ ಇಟ್ಕೊಂಡು ನೋಡಲಾರ್ದೆ ಇರೋದು ಅನ್ನೋದು ಸಾಧ್ಯವಾಗಲ್ಲ. ಆದ್ರೆ ಸಾಧ್ಯ ಮಾಡ್ಕೋಬೇಕು ಎಂದು ಅಂದುಕೊಳ್ಳುತ್ತಲೇ ಅವಾಗವಾಗ ನೋಡ್ತಾ ಇರ್ತಾನೆ. ಅನಾಮಿಕಾ ಫೋನ್ ಅಲ್ಲಿ ಮಾತನಾಡುತ್ತಾ ರಮೇಶ್ನನ್ನು ಗಮನಿಸ್ತಾ ಇರ್ತಾಳೆ. ರಮೇಶ್ ಕಾರನ್ನು ತೆಗೆದುಕೊಂಡು ಹೋಗಿ ದೊಡ್ಡ ಬಿಲ್ಡಿಂಗ್ ಗೇಟ್ ಹತ್ರ ನಿಲ್ಲಿಸುತ್ತಾನೆ. ಅನಾಮಿಕಾ ಫೋನ್ ಅಲ್ಲಿ ಮಾತನಾಡುತ್ತಾ ಕಾರಿನಲ್ಲೇ ತನ್ನ ಹ್ಯಾಂಡ್ ಬ್ಯಾಗ್ ಮರೆತು ಗೇಟ್ ಹತ್ರ ಬರ್ತಾಳೆ. ಗೇಟು ತನ್ನಷ್ಟಕ್ಕೆ ತಾನೇ ತೆಗೆದುಕೊಳ್ಳುತ್ತದೆ. ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ವಿಶಾಲವಾದ ಗ್ರೌಂಡ್, ಒಂದು ಕಡೆ 2-3 ಕಾರುಗಳು ಪಾರ್ಕ್ ಮಾಡಿ ಇರುತ್ತೆ. ಮತ್ತೊಂದು ಪಕ್ಕದಲ್ಲಿ ದೊಡ್ಡ ಹೆಲಿಕಾಪ್ಟರ್ ಇರುತ್ತೆ. ಅನಾಮಿಕಾ ಫೋನಲ್ಲಿ ಮಾತನಾಡುತ್ತಾ ಅವನ್ನು ನೋಡುತ್ತಾ ಹಾಗೆ ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ಆ ಬ್ಯಾಗ್ ಅನ್ನು ನೋಡಿ, ಮೇಡಮ್ ಬ್ಯಾಗ್ ಅಂದ್ಕೋತೀನಿ ಎಂದು ಅಲ್ಲಿಯೇ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾನೆ. 2 ಗಂಟೆ ಕಳೆದ ನಂತರ ಅನಾಮಿಕಾ ಗಾಬರಿಯಿಂದ ಮನೆಯಿಂದ ಹೊರಗೆ ಬಂದು ನೋಡುತ್ತಾಳೆ. ರಮೇಶ್ ಹ್ಯಾಂಡ್ ಬ್ಯಾಗ್ ಹಿಡಿದುಕೊಂಡು ಕಾರಿನ ಹತ್ರನೇ ನಿಂತಿರುತ್ತಾನೆ. ಅನಾಮಿಕಾ ಸಂತೋಷದಿಂದ ರಮೇಶ್ನ ಹತ್ರ ಬರ್ತಾಳೆ. ರಮೇಶನ ಜೊತೆ ನಗುತ್ತಾ ಮಾತನಾಡಿ ಬ್ಯಾಗ್ ತಗೋತಾಳೆ. ಇದರಲ್ಲಿ ತುಂಬಾ ದುಡ್ಡಿತ್ತು, ನೀನ್ ಅದನ್ನ ನೋಡಿಲ್ವಲ್ಲ? ನೋಡಿದ್ರು ನಾನು ಅದನ್ನ ಮುಟ್ಟೋನಲ್ಲ ಮೇಡಮ್. ನಿಮ್ಮಂತಹ ದೊಡ್ಡ ದೊಡ್ಡ ದುಡ್ಡಿರುವವರು ಕಾರಲ್ಲಿ ಏನೋ ಒಂದು ಮರ್ತು ಹೋಗ್ತಾ ಇರ್ತಾರೆ. ಅತ್ಯಾಸೆ ಇರುವವರು ತಗೊಂಡೋಗಿ ತಮ್ಮ ಜೀವನವನ್ನು ಬಲಿ ಮಾಡ್ಕೋತಾರೆ. ನನಗೆ ಅತ್ಯಾಸೆ ಇಲ್ಲ, ನಾನು ನನ್ನ ಜೀವನವನ್ನ ಬಲಿ ಮಾಡಲ್ಲಾರೆ ಮೇಡಮ್. ನಮ್ಮ ಅಮ್ಮ ಅಪ್ಪನನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು ಎಂದು ಹೇಳಿದ ರಮೇಶನ ಮಾತುಗಳು ಅನಾಮಿಕಳಿಗೆ ತುಂಬಾ ಹಿಡಿಸುತ್ತದೆ. ಸಂತೋಷ ಪಡುತ್ತಾ, ನನ್ನ ಹೆಸರು ಅನಾಮಿಕಾ. ನನ್ನ ಹೆಸರು ರಮೇಶ್ ಮೇಡಮ್. ಮೇಡಮ್ ಅಂತ ಕರಿಬೇಡ ರಾಮ್, ಅನಾಮಿಕಾ ಅನು ಅಂತ ಕರಿ ಸಾಕು. ನನಗೆ ನಮ್ ಡ್ಯಾಡಿ ಅಂದ್ರೆ ತುಂಬಾ ಇಷ್ಟ. ನಮ್ಮಮ್ಮ ಸತ್ತು ಹೋದಾಗಿನಿಂದ ನನ್ನನ್ನು ತುಂಬಾ ಚೆನ್ನಾಗಿ ಪ್ರೇಮದಿಂದ ನೋಡ್ಕೊಂಡು ಬೆಳೆಸಿದ್ದಾರೆ. ನಾನು ಇಲ್ಲಿ ನಮ್ ಡ್ಯಾಡಿನ ಹಾಗೆ ಪ್ರೇಮದಿಂದ ನೋಡ್ಕೋಬೇಕು. ವಿಚಿತ್ರವಾಗಿದನು ದುಡ್ಡಿರುವ ನೀವು, ಬಡವರಾದ ನಾನು ಒಂದೇ ತರದಿಂದ ಅಮ್ಮ ಅಪ್ಪನ ಬಗ್ಗೆ ಯೋಚಿಸ್ತಾ ಇದೀವಿ, ಬಹಳ ವಿಚಿತ್ರ ಆಗಿದೆಯಲ್ಲ ಎಂದು ಹೀಗೆ ಇಬ್ಬರು ಮಾತನಾಡುತ್ತಾ ನಗ್ತಾ ಇರ್ತಾರೆ. ಕಾರಿನಲ್ಲಿ ಹೋಗ್ತಾ ಇರುವ ತ್ರಿನಾಥ ಮಗಳ ನಗುವನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾನೆ. ಹಾಗೆ ಅನಾಮಿಕಂಗೂ ರಮೇಶನ್ಗೂ ಪರಿಚಯ ಏರ್ಪಡುತ್ತದೆ. ಅನಾಮಿಕಾ ರಮೇಶನ ಫೋನ್ ನಂಬರ್ ತಗೋತಾಳೆ. ಆ ದಿನ ರಾತ್ರಿ ದೊಡ್ಡ ಮನೆಯಲ್ಲಿ ಅನಾಮಿಕಾ, ಬಾಡಿಗೆ ಮನೆಯಲ್ಲಿ ರಮೇಶ್ ನಗುತ್ತಾ ತಮಾಷೆಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ರಾತ್ರಿ 10 ಗಂಟೆ ದಾಟುತ್ತದೆ, 11 ದಾಟುತ್ತೆ, 1 ಗಂಟೆ ದಾಟುತ್ತೆ. ರಮೇಶ್ ಅನಾಮಿಕಾ ಫೋನಲ್ಲಿ ಮಾತಾಡ್ತಾನೆ ಇರ್ತಾರೆ. ಮಾರನೇ ದಿನ ರಮೇಶ್ ಕಾರಿನಲ್ಲಿ ಹೊರಟು ಊರಿನಲ್ಲಿರುವ ತನ್ನ ತಂದೆ ತಾಯಿ ಹತ್ರ ಬರ್ತಾನೆ. ಮಗನನ್ನು ನೋಡಿ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಮೀನಿನ ಸಾರು ಮಾಡುತ್ತಾಳೆ ಶಾರದಾ. ಪ್ರೇಮದಿಂದ ರಮೇಶನ್ಗೆ ಕೊಡುತ್ತಾಳೆ. ರಮೇಶ್ ಹೊಟ್ಟೆ ತುಂಬಾ ಇಷ್ಟದಿಂದ ಮೀನಿನ ಸಾರಿಂದ ಊಟ ಮಾಡ್ತಾ ಇರ್ತಾನೆ. ಮಗು ರಮೇಶ್, ನೀನು ಪಟ್ನದಲ್ಲಿ ಕಾರ್ ನಡೆಸ್ತಾ ಬಂದ ದುಡ್ಡಿನಿಂದ 5 ಲಕ್ಷ ಚೀಟಿ ಕಟ್ಟಿದ್ದೀನಪ್ಪ. ಈ ತಿಂಗಳು ಚೀಟಿ ನಮ್ಗೆ ಬಂದಿದೆ. ಈಗ ನಮ್ಮ ಹತ್ರ 5 ಲಕ್ಷ ಇದೆಯಪ್ಪ, ತಗೊಂಡೋಗಿ ನಿನ್ ಹೆಸರ ಮೇಲೆ ಬ್ಯಾಂಕಲ್ಲಿ ಇಟ್ಕೋಪ್ಪ. ಅಮ್ಮ, ಆ ದುಡ್ಡು ನನ್ನ ಹೆಸರು ಮೇಲೆ ಬ್ಯಾಂಕಲ್ಲಿ ಏನಾಗುತ್ತೆ ಹೇಳು? ಅದೇ ನಿನ್ಗೆ ಬಂಗಾರದ ತಾಳಿಯಾಗಿ, ಬಳೆಯಾಗಿ, ಓಲೆಯಾಗಿದ್ರೆ ಚೆನ್ನಾಗಿರುತ್ತೆ. ಆ ದುಡ್ಡಿನಿಂದ ಅದೆಲ್ಲ ಮಾಡಿಸ್ಕೊಮ್ಮ. ಈಗ ನಂಗೆ ಬಂಗಾರ ಹಾಕೋಬೇಕು ಅನ್ನುವ ಆಸೆ ಇಲ್ಲಪ್ಪ. ನಿಂಗೆ ಮದುವೆ ಮಾಡ್ಬೇಕು, ಮೊಮ್ಮಗನನ್ನ ಎತ್ಕೋಬೇಕು, ಒಂದು ದಿನ ಕಣ್ ಮುಚ್ಕೋಬೇಕು. ಏನಮ್ಮ, ಮೊಮ್ಮಗಳು ಹುಟ್ಟಿದ್ರೆ ಎತ್ಕೊಳ್ಳಲ್ವಾ ಏನೋ? ಮಹದಾನಂದ ಎತ್ಕೋತೀನಪ್ಪ, ಯಾಕೆ ಎತ್ಕೊಳ್ಳಲ್ಲ? ಸಂಬಂಧ ನೋಡು ಅಂತೀಯಾ ಎಂದು ಶಾರದಾ ಕೇಳುತ್ತಲೇ ರಮೇಶನ ಫೋನ್ ರಿಂಗ್ ಆಗುತ್ತೆ. ಅನು, ಅನ್ನ ತಿಂತಾ ಇದ್ದೀನಿ, ತಿಂದ ಮೇಲೆ ನಾನೇ ಮಾಡ್ತೀನಿ. ಸರಿ ರಾಮ್, ನಾನು ನಿನ್ನ ಫೋನ್ಗಾಗಿ ಎದುರು ನೋಡ್ತಾ ಇರ್ತೀನಿ ಎಂದು ಬೆಡ್ ಮೇಲೆ ಅನಾಮಿಕಾ ಮಲಗಿರುತ್ತಾಳೆ. ರಮೇಶ್ ಅನ್ನ ತಿಂದು ಜಗಲಿಯಲ್ಲಿ ಹಾಕಿದ ಮಂಚದ ಮೇಲೆ ಮಲ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅನಾಮಿಕಾ ನಗುತ್ತಾ ಮಾತಾಡ್ತಾ ಇರ್ತಾಳೆ. ಹಾಗೆ ಇಬ್ಬರು ಸಮಯ ಕಳೆಯುತ್ತಿದ್ದ ಹಾಗೆ ತಮಾಷೆಗೆ ಫೋನಲ್ಲಿ ಮಾತಾಡ್ಕೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಶಾರದಾ ರಮೇಶನ ಹತ್ರ ಬರ್ತಾಳೆ. ರಮೇಶ್ ಫೋನ್ ಅನ್ನು ಕಟ್ ಮಾಡದೆ ಎದ್ದು ನಿಂತ್ಕೋತಾನೆ. ಮಗು, ಮದುವೆ ಸಂಬಂಧ ನೋಡು ಅಂತೀಯೇನೋ, ಮದುವೆ ಮಾಡ್ಕೋತೀಯಾ ಎಂದು ಶಾರದಾ ಕೇಳುತ್ತಲೇ ರಮೇಶನಿಗೆ ಏನು ಹೇಳಬೇಕೋ ಅರ್ಥವಾಗುವುದಿಲ್ಲ. ಹೇಳಪ್ಪ, ಸಂಬಂಧ ನೋಡು ಅಂದ್ರೆ ನೋಡ್ತೀನಿ. ಇನ್ನು ಮದುವೆ ಮುಹೂರ್ತಗಳು ಇದೆ, ಎಲ್ಲ ಕಲಿತು ಬಂದ್ರೆ ಮದುವೆ ಕೂಡ ಮಾಡ್ಬಿಡೋಣ. ಆಗ ನೀನು ನಿನ್ ಹೆಂಡತಿ ಜೊತೆ ಪಟ್ಟಣದಲ್ಲಿ ಸಂತೋಷವಾಗಿರ್ಬಹುದು, ಏನಂತೀಯಪ್ಪ ಎಂದು ಶಾರದಾ ಕೇಳಿದ ಮಾತಿಗೆ ರಮೇಶ್ ಏನಂತ ಉತ್ತರ ಹೇಳ್ತಾನೋ ಎಂದು ರಿಚ್ ಅನಾಮಿಕಾ ಕಾತುರತೆಯಿಂದ ಇರ್ತಾಳೆ. ಅಯೋಮಯದಿಂದ ಎದ್ದು ಕೂತ್ಕೋತಾಳೆ. ಅಮ್ಮ, ನಾನು ಆಲೋಚಿಸಿ ಹೇಳ್ತೀನಿ, ಈಗ ನೀನ್ ಹೋಗಿ ಮಲ್ಕೋ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಉಸಿರೆಳೆದುಕೊಳ್ಳುತ್ತಾಳೆ. ಇಬ್ಬರು ಮತ್ತೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅನಾಮಿಕಾ ತನ್ನ ತಂದೆ ತ್ರಿನಾಥರಾವ್ ಜೊತೆ ರಮೇಶ್ ನಾನು ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಾಳೆ. ಸರಿ ತಾಯಿ, ರಮೇಶ್ ಮದುವೆ ಮಾಡ್ಕೊಂಡು ನೀನು ಸಂತೋಷವಾಗಿರ್ತೀನಿ ಅಂತಂದ್ರೆ ನನಗೆ ಎಂತಹ ಅಭ್ಯಂತರನೂ ಇಲ್ಲ. ರಮೇಶ್ ನನ್ನ ಕರೆಸು, ನಾನು ಮಾತಾಡ್ತೀನಿ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ರಮೇಶನ್ಗೆ ಫೋನ್ ಮಾಡಿ ಹೇಳುತ್ತಾಳೆ. 10 ನಿಮಿಷದ ನಂತರ ರಮೇಶ್ ಒಳಗಡೆಗೆ ಬರುತ್ತಾನೆ. ದೊಡ್ಡ ಬಿಲ್ಡಿಂಗು, ಕಾರುಗಳು, ಹೆಲಿಕಾಪ್ಟರು ಅವೆಲ್ಲ ನೋಡಿ ಶಾಕ್ ಆಗುತ್ತಾನೆ.
ತನ್ನಲ್ಲಿ ತಾನು, ಇಷ್ಟು ದೊಡ್ಡ ರಿಚ್ ಅನಾಮಿಕಾ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ಅಂಕಲ್ ನಂಬಿ ನನ್ ಜೊತೆ ಮಾತಾಡೋಕೆ ಬಾ ಅಂತಂದ್ರು, ನಾನಿನ್ನು ನಂಬಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಅಂದುಕೊಂಡು ತ್ರಿನಾಥ್ ರಾವ್ ಹತ್ರ ಬರುತ್ತಾನೆ. ಅವರ ಜೊತೆ ಭಯ ಭಯದಿಂದ ಕುತ್ಕೋತಾನೆ. ತ್ರಿನಾಥ್ ರಾವ್ ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ಕೂಡ ಹೇಳ್ತಾನೆ. ಕುಟುಂಬದ ವಿವರಗಳನ್ನು ಹೇಳುತ್ತಾನೆ. 2 ದಿನದ ನಂತರ ತ್ರಿನಾಥ್ ರಾವ್ ಊರಿನಲ್ಲಿರುವ ಶಾರದಾಳ ಮನೆಗೆ ಬಂದು ಮರದ ಕುರ್ಚಿಯಲ್ಲಿ ಕುತ್ಕೋತಾನೆ. ಶಾರದಾ ದಂಪತಿಗಳು ಅಯೋಮಯದಿಂದ ತ್ರಿನಾಥ್ ರಾವ್ನ ನೋಡ್ತಾ ಇರ್ತಾರೆ. ಏನು ನನ್ನೇನು ವಿಚಿತ್ರವಾಗಿ ನೋಡ್ತಾ ಇದ್ದೀರಾ? ನಾನು ಮನುಷ್ಯನಾಗಿ ಕಾಣಿಸ್ತಾ ಇಲ್ವಾ? ದೊರೆ ಬಾಬು ಹಾಗೆ ಕಾಣಿಸ್ತಾ ಇದ್ದೀರಿ ಸ್ವಾಮಿ. ನಮ್ಮ ಮಗಳು ಅನಾಮಿಕಾ, ನಿನ್ ಮಗ ರಮೇಶ್ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದಾರೆ. ನನ್ನ ಮಗಳನ್ನು ನಿಮ್ ಮನೆಗೆ ಸೊಸೆಯಾಗಿ ಕಳಿಸೋದಿಕ್ಕೆ ನನಗೆ ಎಂತಹ ತೊಂದರೆಯೂ ಇಲ್ಲ, ದುಃಖ ಕೂಡ ಇಲ್ಲ. ಆದರೆ ನನ್ನ ಮಗಳು ನಿಮ್ಮನೆಗೆ ಸೊಸೆಯಾಗಿ ಬರುವುದು ಕಾರಿನಲ್ಲ ತಂಗಿಯಮ್ಮ, ಹೆಲಿಕಾಪ್ಟರ್ನಲ್ಲಿ ಬರ್ತಾಳೆ. ಅಷ್ಟು ಜಾಗ ಇದೆಯಾ ಇಲ್ಲಿ ಎಂದು ತ್ರಿನಾಥ್ ರಾವ್ ಕೇಳಿದ್ದಕ್ಕೆ ಏನು ಉತ್ತರ ಹೇಳಬೇಕೋ ಅರ್ಥವಾಗುವುದಿಲ್ಲ. ತ್ರಿನಾಥ್ ರಾವ್ ಮನೆಯೊಳಗಿಂದ ಹೊರಗೆ ಬಂದು ಸುತ್ತಲೂ ನೋಡುತ್ತಾನೆ. ತನ್ನ ಹೆಲಿಕಾಪ್ಟರ್ ಬಂದು ನಿಲ್ಲುವುದಕ್ಕೆ ಸರಿ ಹೋಗುವಂತ ಜಾಗ ಅಲ್ಲಿದೆ ಅಂತ ಅರ್ಥ ಮಾಡ್ಕೋತಾನೆ. ಇನ್ನು ಒಳ್ಳೆ ದಿನದಲ್ಲಿ ಅದ್ಧೂರಿಯಾಗಿ ರಿಚ್ ಅನಾಮಿಕಾ ಬಡ ರಮೇಶರಿಗೆ ಮದುವೆ ನಡೆಯುತ್ತದೆ. ಹೆಲಿಕಾಪ್ಟರ್ನಲ್ಲಿ ರಿಚ್ ಸೊಸೆ ಅನಾಮಿಕಾ ಬಡ ಶಾರದಾ ಅವರ ಮನೆಗೆ ಬರುತ್ತಾಳೆ. ಮನೆಯ ಹೊರಗೆ ಶಾರದಾ ದಂಪತಿಗಳು ತಿಳಿದವರು ಆರತಿ ಹಿಡಿದುಕೊಂಡು ನಿಂತಿರುತ್ತಾರೆ. ಅನಾಮಿಕಾ ರಮೇಶರು ಸಂತೋಷದಿಂದ ಆ ಬಡ ಮನೆಯೊಳಗೆ ಹೋಗುತ್ತಾರೆ. ಇನ್ನು ಆಗಿನಿಂದ ಆ ಮನೆಯಲ್ಲಿ ಚೆನ್ನಾಗಿ ಸಂಸಾರ ಮಾಡಿಕೊಳ್ತಾ ಇರ್ತಾರೆ.